ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಥ್ಯಾಂಕ್ ಯು ಇವತ್ತು ನಮ್ಮೊಟ್ಟಿಗೆ ಬಂದಿದ್ದಕ್ಕೆ ಎಲ್ಲ ಕಡೆ ಹೋಗಿ ಎಲ್ಲ ಪ್ರೆಸ್ ಮೀಟ್ ಎಲ್ಲ ಮಾಡ್ಕೊಂಡು ಬಂದು ಇವತ್ತು ಫೈನಲಿ ನಮ್ಮೂರಿಗೆ ಬಂದು ನಿಮ್ಮೆಲ್ಲರ ಜೊತೆ ಸೆಲೆಬ್ರೇಟ್ ಮಾಡೋ ಖುಷಿ ಅದೆಲ್ಲೂ ಸಿಗಲ್ಲ ಸೊ ಐ ಆಮ್ ವೆರಿ ಹ್ಯಾಪಿ ಟು ಬಿ ಹಿಯರ್ ಕೆ ಡಿ ಸಿನಿಮಾ ಟೀಸರ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಆ್ಯಂಡ್ ವಿ ವರ್ ವೆರಿ ಎಕ್ಸೈಟೆಡ್ ಟು ಶೋ ಯು ದ ಟೀಸರ್ ನಾನು ಮೊದಲನೇ ಬಾರಿಗೆ ಚೆನ್ನೈಯಲ್ಲೇ ನೋಡಿ ಮುಂಬೈಯಲ್ಲೇ ನೋಡಿದ್ದು ಇಟ್ ವಾಸ್ ಆ್ಯನ್ ಇನ್ಕ್ರೆಡಿಬಲ್ ಜರ್ನಿ ಐ ಥಿಂಕ್ ನಾನು ಪ್ರತಿ ವೇದಿಕೆಯಲ್ಲೂ ಹೇಳಿದ್ದೀನಿ ಆ್ಯಂಡ್ ಮುಂದೆ ಹೋಗೋ ಪ್ರತಿ ವೇದಿಕೆಯಲ್ಲಿ ಹೇಳ್ತಾ ಬರ್ತೀನಿ ನಾನು ಇಲ್ಲಿರೋ ಕಾರ್ನ ಪ್ರೇಮ್ ಸರ್ ಹಾಗೆ ರಕ್ಷಿತಾ ಮ್ಯಾಮ್ ಅವ್ರನ್ನ ಲಾಂಚ್ ಮಾಡೋದಕ್ಕೆ ನಾನಿವತ್ತು ನಿಮ್ಮ ಮುಂದೆ ನಿಂತು ಮಾತಾಡ್ತಿರೋದು ಅವತ್ತು ನನ್ನ ಅವರು ಗು ಗುರ್ತಿಸ್ಲಿಲ್ಲ ಅಂದರೆ ನಾನಿವತ್ತು ನಿಂತು ನಿಮ್ ಒಟ್ಟಿಗೆ ಮಾತಾಡ್ತಿರ್ಲಿಲ್ಲ ಏನು ಸೊ ಐ ವೆರಿ ಗ್ರೇಟ್ಫುಲ್ ಫಾರ್ ದಮ್ ಅಂಡ್ ಐಲ್ ಆಲ್ವೇಸ್ ಬಿ ಗ್ರೇಟ್ಫುಲ್ ಫಾರ್ ದಮ್ ಅಂಡ್ ಮತ್ತೊಮ್ಮೆ ಸರ್ ಒಟ್ಟಿಗೆ ಕೆಲಸ ಮಾಡಿ ಇಟ್ಸ್ ಬಿನ್ ಅ ಲರ್ನಿಂಗ್ ಎಕ್ಸ್ಪೀರಿಯನ್ಸ್ ಕಂಟಿನ್ಯೂ ಆಗಿ ಯಾಕಂದ್ರೆ ನನಗೆ ಇವತ್ತು ಕ್ಯಾಮ್ರಲ್ಲಿ ಹೇಗೆ ಮಾತಾಡಬೇಕು ಒಂದು ಡೈಲಾಗ್ ಹೇಗೆ ಹೇಳಬೇಕು ಲೈಟಿಂಗ್ ಹೆಂಗೆ ತೊಗೋಬೇಕು ಪ್ರತಿ ಒಂದು ನಂಗೆ ಏಕ್ಲವ್ ಟೀಮ್ ಹೇಳ್ಕೊಟ್ಟಿದ್ದು ಸೊ ಅಲ್ಲಿಂದ ಕಲಿತಾ ಬಂದಿದ್ದೀನಿ ಅಂಡ್ ಇವತ್ತು ಮಚ್ಲಕ್ಷ್ಮಿಯಾಗಿ ಒಂದು ಪಾತ್ರ ಪ್ಲೇ ಮಾಡಿದೀನಿ ಇಟ್ ವಾಸ್ ವೆರಿ ಚಾಲೆಂಜಿಂಗ್ ಬಟ್ ವೆರಿ ಎಕ್ಸೈಟೆಡ್ ಯಾಕಂದ್ರೆ ಕೆ ಡಿಯಲ್ಲಿ ಒಂದು ಹೀರೋಯಿನ್ಗೂ ಒಂದು ವೇಟೇಜ್ ಇರೋ ಪಾತ್ರ ಕೊಟ್ಟಿದ್ದಾರೆ ಸುಮ್ಮನೆ ಬಂದು ನಗೆ ಸ್ಮೈಲ್ ಮಾಡಿ ಆ ಥರ ಪಾತ್ರ ಅಲ್ಲ ಇಟ್ಸ್ ಅ ವೆರಿ ವೆರಿ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಆ್ಯಂಡ್ ಟು ಪ್ಲೇ ದಟ್ ಕ್ಯಾರೆಕ್ಟರ್ ವಾಸ್ ಐ ವಾಸ್ ವೆರಿ ಗ್ರೇಟ್ಫುಲ್ ಆ್ಯಂಡ್ ತುಂಬ ಕಷ್ಟ ಇತ್ತು ಬಟ್ ಏ ಮ್ಯಾನೇಜ್ ಮಾಡಿದ್ದೀನಿ ಸರ್ ಪ್ರತಿ ಒಂದು ಸೀನು ಹೇಳ್ಕೊಡ್ತಾಯಿದ್ರು ಸೊ ಆ್ಯಂಡ್ ಸಂಜಯ್ ದಾತ್ ಸರ್ ಇಡೀ ಜರ್ನಿ ಇಡೀ ನಾವು ಪ್ರೆಸ್ ಮೀಟ್ ಮಾಡ್ತಾ ಬಂದಿದ್ದೀವಿ ನಾನೆಲ್ಲ ವೇದಿಕೆಯಲ್ಲಿ ಹೇಳಿದ್ದ ಹೇಳಿದ್ದೆ ತುಂಬ ಭಯ ಆಗ್ತಿತ್ತು ಅವ್ರನ್ನ ಫಸ್ಟ್ ಟೈಮ್ ಮಾತಾಡಿಸ್ಬೇಕಾದ್ರೆ ಬಟ್ ಎಷ್ಟು ಇನ್ನೋಸೆನ್ಸಲ್ಲಿ ಎಷ್ಟು ಪೇಶೆನ್ಸ್ ಆಗಿ ನಮ್ಮ ಒಟ್ಟಿಗೆ ರೆಸ್ಪಾನ್ಸ್ ಮಾಡ್ತಾರೆ ಮಾತಾಡಿಸ್ತಾರೆ ಸೊ ಬಾಬಾ ಥ್ಯಾಂಕ್ ಯು ಸೋ ಮಚ್ ನಾನು ಅಲ್ಲೂ ಮುಂಬೈಲ್ಲೂ ಹೇಳಿದೆ ಇವಾಗ ಯಾರ ಜೊತೆ ಕೆಲಸ ಮಾಡಿದ್ರು ನಾನು ಸಂಜಯ್ ದತ್ ಸರ್ ಜೊತೆ ಕೆಲಸ ಮಾಡಿದ್ದೀನಿ ಅಂತ ಹೆಮ್ಮೆಯಿಂದ ಹೇಳ್ಕೊಬೋದು ನಾನು ಆ್ಯಂಡ್ ಶಿಲ್ಪಾ ಶೆಟ್ಟಿ ಮ್ಯಾಮ್ ಿವಾ ಅಗೇನ್ ಶೀಸ್ ಬಿನ್ ಸೋ ಸೋ ಕೈಂಡ್ ಫಸ್ಟ್ ಆಫ್ ಆಲ್ ಇವಾಗ ಕೂತಿರ್ಬೇಕಾದ್ರೆ ಒಂದು ಲೆಸನ್ ಹೇಳ್ಕೊಟ್ರು ನನಗೆ ದಟ್ ವಿ ಆಲ್ವೇಸ್ ಹ್ಯಾವ್ ಟು ಮ್ಯಾನಿಫೆಸ್ಟ್ ಅಂಡ್ ಬಿಲೀವ್ ಯೋರ್ ಸೆಲ್ಫ್ ದಟ್ ಆಗುತ್ತೆ ನಾವು ಕೆಲಸ ಮಾಡಿದೀವಿ ಅಂಡ್ ಆ ಕೆಲಸ ಫಲ ನಮ್ಗೆ ಸಿಗುತ್ತೆ ಅಂಡ್ ಎಲ್ಲ ಕರೆಕ್ಟ್ ಆಗಿ ದಾರಿಲ್ ಹೋಗ್ತೀವಿ ಅಂತ ಸೊ ಆಲ್ವೇಸ್ ಆಲ್ವೇಸ್ ಟು ಬಿಲೀವ್ ಇನ್ ಆರ್ ಸೆಲ್ಫ್ಸ್ ಯಾಕಂದ್ರೆ ನಾನು ಅವರು ಇದಾದ್ಮೇಲೆ ನೀನ್ ಬಿಜಿ ಆಗ್ಬಿಡ್ತೀಯ ಅಂತ ಹೇಳಿದ್ರು ನಾನು ಐ ಹೋಪ್ ಅಂತ ಹೇಳಿದೆ ನೋ ಯು ಶುಡೆಂಟ್ ಹೋಪ್ ಯು ಶುಡ್ ಬಿಲೀವ್ ದಟ್ ಇಟ್ ವಿಲ್ ಹ್ಯಾಪಿ ಅಂತ ಹೇಳಿದೆ ರಮೇಶ್ ಅರ್ವಿಂದ್ ಸರ್ ರವಿಚಂದ್ರನ್ ಸರ್ ನೀವು ಯು ಆರ್ ಟ್ರೆಜರ್ಸ್ ಆಫ್ ಕರ್ನಾಟಕ ಸರ್ ಯು ಆರ್ ಇನ್ಕ್ರೆಡಿಬಲ್ ಸೊ ನಾನು ನಿಮ್ಮ ಮುಂದೆ ನಿಂತು ಮಾತಾಡ್ತಿದ್ದೀನಿ ಅಂತಾನೆ ನನಗೆ ಅದು ದೊಡ್ಡ ವಿಷಯ ಸೊ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಐ ಹೋಪ್ ಮುಂದೆ ನಿಮ್ಮ ಒಟ್ಟಿಗೆ ಕೆಲಸ ಮಾಡೋ ಆ ಒಂದು ಅವಕಾಶ ನಂಗೆ ಸಿಗುತ್ತೆ ಅಂತ ಸೊ ಅಲ್ ಥ್ಯಾಂಕ್ ಯು ವೆರಿ ವೆರಿ ಮಚ್ ಆ್ಯಂಡ್ ಧ್ರುವ ಸರ್ ವಾಡ್ ಇನ್ಕ್ರೆಡಿಬಲ್ ಆಕ್ಟರ್ ಹೀ ಇಸ್ ಆ್ಯಂಡ್ ಹೀ ಇಸ್ ಸೋ ಮೋಟಿವೇಟಿಂಗ್ ಯಾಕಂದರೆ ಪ್ರತಿಯೊಂದು ಸೀನ್ ಮುಂಚೆ ಅದರ ಯಾವುದಾದ್ರು ಸೀನ್ ನನ್ಗೆ ಚೆನ್ನಾಗಿ ಬರ್ತಿಲ್ಲ ಸ್ವಲ್ಪ ಟೇಕ್ಸ್ ಆಗ್ತಿದೆ ಅಂದರೆ ಹೀ ಎಷ್ಟು ಮೋಟಿವೇಟ್ ಮೀ ಸೊ ಮಜೇ ಇಲ್ಲ ಮೇಡಮ್ ಬನ್ನಿ ಮೇಡಮ್ ಏ ಇಡ್ದು ಟೇಕ್ ಆಗ್ಬಿಡುತ್ತೆ ಮೇಡಮ್ ಅಂತ ಎಷ್ಟು ಮೋಟಿವೇಟ್ ಮಾಡ್ತಿದ್ರು ಸೊ ಇಟ್ ವಾಸ್ ಲವ್ಲಿ ವರ್ಕಿಂಗ್ ವಿತ್ ಯೂ ಸರ್ ಥ್ಯಾಂಕ್ ಯು ಆ್ಯಂಡ್ ವಿಲಿಯಮ್ಸ್ ಸರ್ ಅಷ್ಟೇ ಪ್ರತಿಯೊಂದು ಫ್ರೇಮು ನಾವ್ ಅವ್ರನ್ನ ವಾಲ್ಕನೋ ವಿಲಿಯಮ್ಸ್ ಅಂತ ಅಂತ ಹೇಳಿದ್ದೆ ಅಲ್ಲ ಯಾ ಸೊ ಅದೇ ರೀತಿ ಡೆಲಿವರು ಮಾಡಿದ್ರು ಪ್ರತಿ ಒಂದು ಫ್ರೇಮು ಇಸ್ ಇನ್ಕ್ರೆಡಿಬಲ್ ಟು ವಾಚ್ ಸೊ ಥ್ಯಾಂಕ್ ಯು ಸರ್ ಅಂಡ್ ಅರ್ಜುನ್ ಜನ್ಯಾ ಸರ್ ಅಷ್ಟೇ ಮ್ಯೂಸಿಕ್ ಇಲ್ಲ ನಾನು ಏನು ಮಾತಾಡೋ ಮಾತಾಡೋ ಅಗತ್ಯನೇ ಇಲ್ಲ ಸೊ ಅಷ್ಟು ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ ನಮ್ ಯಾರು ಸಾಂಗ್ ನ ಹಿಟ್ ಮಾಡ್ಕೊಟ್ಟಿದ್ದಾರೆ ಆಲ್ರೆಡಿ ಸೊ ಯೆಸ್ ಥ್ಯಾಂಕ್ ಯು ಟು ದ ಎಂಟೈರ್ ಟೀಮ್ ಆಂಡ್ ಆಮ್ ಸೋ ಹ್ಯಾಪಿ ಟು ಬಿ ಹಿಯರ್ Nimpreeti, Nimashirvada, and Kotini. Thank you very, very much. And also, thank you to KVN Production Venkat, sir. Thank you so, so much for making me a part of KD. Um, I don't know now, uh, again, when I get to work with you, but. ಕೆ ಡಿ ಇಸ್ ವೆರಿ ಸ್ಪೆಷಲ್ ಫಾರ್ ಮೀ ಆ್ಯಂಡ್ ಥ್ಯಾಂಕ್ ಯು ಫಾರ್ ಮೇಕಿಂಗ್ ಇಟ್ ಹ್ಯಾಪಿನ್ ಫಾರ್ ಮೀ ಅಂಡ್ ಆ್ಯಂಡ್ ಸುಪ್ರೀತ್ ಸರ್ಗೂ ಥ್ಯಾಂಕ್ ಯು ತುಂಬ ತುಂಬ ಚೆನ್ನಾಗಿ ನೋಡಿಕೊಂಡ್ರು ಎಲ್ಲರನ್ನ ಸೆಟ್ಲ್ ಯಾರಿಗೂ ತೊಂದರೆ ಆಗದೆ ಎಲ್ಲ ಸ್ಮೂತಾಗಿ ನಡೀತಿರ್ಬೇಕು ಅಂತ ತುಂಬ ಚೆನ್ನಾಗಿ ನೋಡಿಕೊಂಡ್ರು ಸೊ ಥ್ಯಾಂಕ್ ಯು ಸುಪ್ರೀತ್ ಸರ್ ಎಸ್ ಥ್ಯಾಂಕ್ ಯು ಟು ದ ಎಂಟಾಯರ್ ಟೀಮ್ ಥ್ಯಾಂಕ್ ಯು